ಸ್ನೇಹಿತರೆ, SSC CHSL ಇದಕ್ಕೆ ಅಪ್ಲಿಕೇಶನ್ ಯಾರು ಹಾಕಿರ್ತಿರಲ್ಲ ಅಂತ ಅಭ್ಯರ್ಥಿಗಳದ ಈಗಾಗಲೇ ಅಡ್ಮಿಟ್ ಕಾರ್ಡನ್ನು ಬಿಟ್ಟಿರ್ತಾರೆ. ಅದನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋದು ಮತ್ತು ಅಡ್ಮಿಟ್ ಕಾರ್ಡ್ ಒಳಗೆ ಏನು ಇರ್ತೈತಪ್ಪ ಅಂತಂದ್ರೆ, ನಿಮ್ಗೆ ಎಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ವಿತ್ ಪ್ಲೇಸ್ ಎರಡೂ ಕೂಡ ಅಡ್ಮಿಟ್ ಕಾರ್ಡ್ ಒಳಗೆ ಕೊಟ್ಟಿರ್ತಾರೆ. ಅದನ್ನು ನೀವು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ. ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಪ್ರೈವೇಟ್ ಜಾಬ್ಸ್ ಆಯ್ತು, ಎಲ್ಲ ರೀತಿಯ ಮಾಹಿತಿಗಳನ್ನ ನೀಡ್ತಾ ಇರ್ತೀವಿ. ಇಲ್ಲಿ ನೋಡ್ರಿ, ಮೊದಲು ನೀವು ಗೂಗಲ್ ಓಪನ್ ಮಾಡ್ಕೊಂಡು SSC ಅಂತ ಟೈಪ್ ಮಾಡಿರಿ. ಟೈಪ್ ಮಾಡಿ ಸರ್ಚ್ ಮಾಡಬೇಕಾಕತಿ. ಇಲ್ಲಿ ಸರ್ಚ್ ಮಾಡಿದ ಮೇಲೆ ಇಲ್ಲಿ ನೋಡ್ರಿ, ಅವ್ರದ್ದೇ ಆದಂಥ ಅಫಿಷಿಯಲ್ ವೆಬ್ಸೈಟ್ ಬರ್ತೈತಿ. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಲಾಗಿನ್ ಅಥವಾ ರಿಜಿಸ್ಟರ್ ಆಪ್ಷನ್ ಐತಿ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ಲಾಗಿನ್ ಮಾಡ್ಕೋಬೇಕಾಕತಿ. ಲಾಗಿನ್ ಮಾಡ್ಕೊಂಡು ಇದ್ರ ಜೊತೆಗೆ ಕ್ಯಾಪ್ಚಾ ಎಂಟರ್ ಮಾಡಿರಿ. ಈಗ ಮೊದಲು ಲಾಗಿನ್ ಮಾಡ್ಕೊರಿ. ಲಾಗಿನ್ ಮಾಡ್ಕೊಂಡು ಕ್ಯಾಪ್ಚಾ ಎಂಟರ್ ಮಾಡಬೇಕಾಕತಿ. ಕ್ಯಾಪ್ಚಾ ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಕತಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಇದ್ರೊಳಗೆ ಎರಡು ಆಪ್ಷನ್ ಅದಾವ. ಈಗ ನಿಮ್ಮ ಡ್ಯಾಶ್ಬೋರ್ಡ್ ತೋರಿಸ್ತೈತದ. ಇಲ್ಲಿ ತೆಳಗೆ ಬರ್ರಿ. ಇಲ್ಲಿ ನೋಡ್ಬೋದು, ಒಂದನೇದ ಅಡ್ಮಿಷನ್ ಆಪ್ಷನ್ ಐತಿ ಮತ್ತು ಎರಡನೇದ ರಿಸಲ್ಟ್ ಐತಿ. ಈಗ ರಿಸಲ್ಟ್ ಯಾವುದು ಬಿಟ್ಟಿರುವುದಿಲ್ಲ, ಅದಕ್ಕಾಗಿ ಇಲ್ಲಿ ಅಡ್ಮಿಷನ್ ಐತಿ ನೋಡ್ರಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಕೈತಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ಎಕ್ಸಾಮಿನೇಷನ್. ಇಲ್ಲಿ ಎಕ್ಸಾಮಿನೇಷನ್ ಮೇಲೆ ಕ್ಲಿಕ್ ಮಾಡಬೇಕಾಕೈತಿ. ಕ್ಲಿಕ್ ಮಾಡಿ ಇಲ್ಲಿ ನೋಡ್ರಿ, ಈಗ ಯಾವ್ದಪ್ಪ ಅಂತಂದ್ರೆ SSC CHSL ಇಲ್ಲಿ ನೋಡ್ರಿ, ಸೆಕೆಂಡರಿ ಲೆವೆಲ್, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಕೈತಿ. ಮತ್ತು ಎಕ್ಸಾಮಿನೇಷನ್ ಈಗ 2026, 25, 24 ಎರಡದ. ಇಲ್ಲಿ 2025 ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಕೈತಿ. ಈಗ ಏನು ನೋಡ್ಬೋದಪ್ಪ ಅಂತಂದ್ರೆ, ಈಗ ಎಕ್ಸೆಪ್ಟ್ ಆಗೈತಿ ಅಥವಾ ರಿಜೆಕ್ಟ್ ಆಗೈತಿ, ಇದನ್ನ ಮಾತ್ರ ನೋಡಕ್ಕೆ ಬರ್ತೈತಿ. ಈಗ ಚೆಕ್ ಸ್ಟೇಟಸ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಕೈತಿ. ಇಲ್ಲಿ ನೋಡ್ರಿ, ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಹೆಸರು ಬರ್ತೈತಿ ಮತ್ತು ನಿಮ್ಮ ಫಾದರ್ ನೇಮ, ಅದೇ ರೀತಿಯಾಗಿ ನಿಮ್ಮದು ರಿಜಿಸ್ಟರ್ ID. ಇಲ್ಲಿ ನೋಡ್ಬೋದು, ನಿಮ್ದು ಎಕ್ಸಾಮಿನೇಷನ್ ಡೇಟ್ ಅಂದ್ರೆ ನಿಮ್ಗೆ ಎಂದು ಎಕ್ಸಾಮ್ ಇರ್ತೈತಿ ಅದನ್ನು ಡೇಟ್ ಕೊಟ್ಟಿರ್ತಾರೆ. ಈಗ ಎಕ್ಸಾಮ 12 ನವೆಂಬರ್ 2025ರಿಂದ ಎಕ್ಸಾಮ್ ಚಾಲೂ ಆಕಾವ. ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಕಾವ. ಅದ್ರ ಜೊತೆಗೆ ನಿಮ್ಗೆ ಎಂದು ಎಕ್ಸಾಮ್ ಡೇಟ್ ಇರ್ತೈತಿ ಮತ್ತು ಎಕ್ಸಾಮಿನೇಷನ್ ಸಿಟಿ, ಇದು ಎಕ್ಸಾಮ್ ಡೇಟ್ ಕೊಟ್ಟಿರ್ತಾರೆ ಮತ್ತು ಎಕ್ಸಾಮಿನೇಷನ್ ಸಿಟಿ ಮತ್ತು ಸ್ಟೇಟಸ್ ನೋಡ್ಬೋದು. ಸ್ಟೇಟಸ್ ಅಪ್ಲಿಕೇಶನ್ ಎಕ್ಸೆಪ್ಟೆಡ್, ನಿಮ್ದು ಎಕ್ಸೆಪ್ಟೆಡ್ ಆಗಿತ್ತಂದ್ರೆ ಎಕ್ಸೆಪ್ಟೆಡ್ ಬರ್ತೈತಿ, ಇಲ್ಲಿಕಂದ್ರೆ ರಿಜೆಕ್ಟ್ ಬರ್ತೈತಿ. ರಿಜೆಕ್ಟ್ ಬತ್ತಂದ್ರೆ ನೀವು ಎಕ್ಸಾಮಿನೇಷನ್ ಈಗ ಅಪ್ಲಿಕೇಶನ್ ಹಾಕುಮ್ದು ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ ರಿಜೆಕ್ಟ್ ಬಂದಿರ್ತೈತಿ. ಈಗ ಇದು ನೋಡ್ಬೋದು, ಎಕ್ಸೆಪ್ಟೆಡ್ ಆಗೈತಿ ಅಂದ್ರೆ ನೀವು ಪರೀಕ್ಷೆ ಬರಿಬೋದು. ಅದು ಡೇಟ 19-11-2025ರಂದು ಎಕ್ಸಾಮ್ ಐತಿ. ಮತ್ತು ಎಕ್ಸಾಮಿನೇಷನ್ ಸಿಟಿ ಬೆಂಗಳೂರೊಳಗೆ ಎಕ್ಸಾಮಿನೇಷನ್ ಇರ್ತೈತಿ. ಮತ್ತು ರಿಪೋರ್ಟಿಂಗ್ ಟೈಮರು ಇನ್ನೂ ಇದ್ರೊಳಗೆ ಸಂಪೂರ್ಣವಾಗಿ ಸಿಗಂಗಿಲ್ಲ. ಯಾಕಂದ್ರೆ ಡೈರೆಕ್ಟ್ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆತಂದ್ರೆ ಅದ್ರೊಳಗೆ ಸಪ್ರೇಟಾಗಿ ನಿಮಗೆ ಎಂದು ಯಾವಾಗ ರಿಪೋರ್ಟಿಂಗ್ ಟೈಮ್ ಇರ್ತೈತಿ ಎಲ್ಲವೂ ಐತ್ಲೆ ಆ ಅಡ್ಮಿಟ್ ಕಾರ್ಡ್ ಒಳಗೆ ಇರ್ತೈತಿ. ಈಗ ಎಕ್ಸೆಪ್ಟ್ ಆಗೈತೆ ಇಲ್ವೋ ಅಷ್ಟೇ ಇದ್ರೊಳಗೆ ಸಿಗ್ತೈತಿ. ಮತ್ತು ಇದನ್ನು ಡೈರೆಕ್ಟ್ ಚೆಕ್ ಮಾಡೋ ಲಿಂಕ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡಿರಿ. ಅಲ್ಲಿ ಡೈರೆಕ್ಟ್ ನೀವು ಅಂದ ಕ್ಲಿಕ್ ಒಳಗೆ ನೀವು ನಿಮ್ಮ ಅಡ್ಮಿಟ್ ಕಾರ್ಡ್ ಚೆಕ್ ಮಾಡ್ಕೋಬೋದು, ಎಕ್ಸೆಪ್ಟ್ ಆಗೈತೋ ಅಥವಾ ರಿಜೆಕ್ಟ್ ಆಗೈತೋ ಅಂತ ಅದರೊಳಗೆ ನೀವು ಚೆಕ್ ಮಾಡ್ಕೋಬೋದು. ಎಕ್ಸಾಮಿಗೆ ಬರ್ಯಾಕೆ ಹೋಗೋ ಮುಂದೆ ಯಾವ ಡಾಕ್ಯುಮೆಂಟ್ಸ್ಗಳನ್ನ ಒಯ್ಬೇಕಪ್ಪ ಅಂತಂದ್ರೆ, ಈಗ ಒಂದನೇದ ಅಡ್ಮಿಟ್ ಕಾರ್ಡ್ ಒಯ್ಯಿರಿ. ಈಗ ಡೌನ್ಲೋಡ್ ಆಗಿರುವಂತಹ ಅಡ್ಮಿಟ್ ಕಾರ್ಡನ್ನು ಒಯ್ಬೇಕು. ಮತ್ತು ಇದ್ರ ಜೊತೆಗೆ ಎರಡನೇದ ನಿಮ್ಮ ಫೋಟೋ, ಒಂದನೇದ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡಿದ್ದ ಅಡ್ಮಿಟ್ ಕಾರ್ಡ್ ಒಯ್ಯಿರಿ. ಮತ್ತು ಎರಡನೇದ ಫೋಟೋ, ಮೂರನೇದ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್, ಇವುಗಳಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ ಒಯ್ಯಿರಿ. ಇದಕ್ಕೆ ಆಧಾರ್ ಕಾರ್ಡಾರ ಒಯ್ಯಿರಿ, ಇದಕ್ಕೆ ಪ್ಯಾನ್ ಕಾರ್ಡಾರ ಒಯ್ಯಿರಿ. ಅಡ್ಮಿಟ್ ಕಾರ್ಡ, ಫೋಟೋ, ಆಧಾರ್ ಕಾರ್ಡ್ ಇವು ಮೂರು ಡಾಕ್ಯುಮೆಂಟ್ಸ್ಗಳನ್ನ ಒಯ್ಬೇಕಾಕೈತಿ. ಇದು ಮತ್ತು ಟೈರ್ 1 ಎಕ್ಸಾಮ್ ಆಗಿರ್ತೈತಿ, ಟೈರ್ 2 ಆಗಿರುವುದಿಲ್ಲ. ಈಗ ಟೈರ್ 1 ಎಕ್ಸಾಮ್ ದಟ್ಟ ಇದು ಅಡ್ಮಿಟ್ ಕಾರ್ಡ್ ಆಗಿರ್ತೈತಿ. ಟೈರ್ 2ದ ಎಕ್ಸಾಮಿನೇಷನ್ದ ಅದೇ ಅಡ್ಮಿಟ್ ಕಾರ್ಡ್ ಬಿಟ್ರಂದ್ರೆ ಅದನ್ನು ಕೂಡ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋದು ಅಂತ ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತಾನೆ.